ಹಾಯ್ ಗೈಸ್, ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣವಾ? ಒಂದು ಸುಂದರವಾದ ನುಡಿಮುತ್ತಿನ ಮೂಲಕ ಇವತ್ತಿನ ತರಗತಿಯನ್ನು ಆರಂಭಿಸೋಣ ಬನ್ನಿ ಸ್ನೇಹಿತರೆ. ಸಮಯ ಎಷ್ಟೊಂದು ಅಮೂಲ್ಯವಾದದ್ದು ಅಲ್ವಾ ಸ್ನೇಹಿತರೆ? ಒಂದು ವರ್ಷದ ಮಹತ್ವವನ್ನು ಪರೀಕ್ಷೆಯಲ್ಲಿ ಫೇಲ್ ಆದಂತಹ ವ್ಯಕ್ತಿಯನ್ನು ಕೇಳಿ, ಅವನಿಗೆ ಆ ಒಂದು ಒಂದು ವರ್ಷದ ಮಹತ್ವ ಗೊತ್ತಿರುತ್ತದೆ. ಹಾಗೆ ಒಂದು ತಿಂಗಳ ಮಹತ್ವವನ್ನು ಪೂರ್ಣಾವಧಿ ತುಂಬಿದ ಗರ್ಭಿಣಿ ತಾಯಿಯನ್ನು ಕೇಳಿ, ಅವರಿಗೆ ಅದರ ಮಹತ್ವ ಅರಿವಿರುತ್ತದೆ. ಹಾಗೆ ಒಂದು ದಿನದ ಮಹತ್ವವನ್ನು ಭೇಟಿಗಾಗಿ ಪರಿತಪಿಸುವಂತಹ ಪ್ರೇಮಿಗಳನ್ನು ಕೇಳಿ, ಅವರಿಗೆ ಆ ಒಂದು ದಿನದ ಮಹತ್ವ ತಿಳಿದಿರುತ್ತದೆ. ಹಾಗೆ ಒಂದು ನಿಮಿಷದ ಮಹತ್ವವನ್ನು ಬಸ್ಸು ಮತ್ತು ರೈಲುಗಳನ್ನು ತಪ್ಪಿಸಿಕೊಂಡು ಪರಿತಪಿಸುವಂತಹ ಪ್ರಯಾಣಿಕರನ್ನು ಹೋಗಿ ಕೇಳಿ, ಅವರಿಗೆ ಒಂದು ನಿಮಿಷದ ಮಹತ್ವ ಅರಿವಿರುತ್ತದೆ. ಒಂದು ಕ್ಷಣದ ಮಹತ್ವವನ್ನು ಕ್ಷಣ ಮಾತ್ರದಲ್ಲಿ ಅಪಾಯದಿಂದ ಪಾರಾದಂತಹ ವ್ಯಕ್ತಿಯನ್ನು ಕೇಳಿ, ಆ ವ್ಯಕ್ತಿಗೆ ಆ ಕ್ಷಣದ ಮಹತ್ವ ತುಂಬ ಚೆನ್ನಾಗಿಯೇ ಅರ್ಥವಾಗಿರುತ್ತದೆ. ಸ್ನೇಹಿತರೆ, ಸಮಯವು ಅತ್ಯಂತ ಅಮೂಲ್ಯವಾದದ್ದು. ಅದನ್ನು ಉಳಿಸಿ ಕಾಪಾಡಿಕೊಂಡು ಹೋಗುವ ಒಂದು ಹೊಣೆ ನಮ್ಮದು. ಹಾಗೆ ಸಮಯದ ಮಹತ್ವವನ್ನು ಅರಿತು ನಿಮ್ಮ ಜೀವನವನ್ನು ಸಾಗಿಸಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ದಕ್ಷಿಣ ಭಾರತದ ನದಿಗಳಲ್ಲಿ ಪಶ್ಚಿಮಾಮುಖವಾಗಿ ಹರಿಯುವಂಥ ನದಿಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇವತ್ತಿನ ಕ್ಲಾಸ್ನಲ್ಲಿ ದಕ್ಷಿಣ ಭಾರತದ ನದಿಗಳಲ್ಲಿ ಪೂರ್ವಾಭಿಮುಖವಾಗಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವಂತಹ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಕೃಷ್ಣಾ ನದಿಯ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಭಾರತದ ಮೂರನೆಯ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ತುಂಗಾ ನದಿ, ಆಪ್ಷನ್ ಡಿ ಶರಾವತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಭಾರತದ ಮೂರನೆಯ ಉದ್ದವಾದ ನದಿ ನೋಡೋಣ, ಹೇಳಿ. ಆಪ್ಷನಲ್ಲಿ ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಯು ಭಾರತದ ಮೂರನೆಯ ಉದ್ದವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯ ಉಗಮಸ್ಥಾನ ಯಾವುದು? Option A Ballalaranadurga, option B Mahabaleshwar, option C Ambutirtha, option D Amarkantak.
ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕೃಷ್ಣಾ ನದಿಯ ಉಗಮ ಸ್ಥಾನ ಯಾವುದು? ಹೇಳಿ ನೋಡೋಣ, ಯಾವುದಿರ್ಬೋದು? ಸರಿಯಾದ ಉತ್ತರ ಮಹಾಬಲೇಶ್ವರ. ಈ ಮಹಾಬಲೇಶ್ವರದಲ್ಲಿ ಕೃಷ್ಣಾ ನದಿಯು ಉಗಮ ಹೊಂದುತ್ತದೆ ಸ್ನೇಹಿತರೆ. ಹಾಗೆ ಬಲ್ಲಾಳರಾಯನ ದುರ್ಗ, ಇದು ನೇತ್ರಾವತಿ ನದಿಯ ಉಗಮಸ್ಥಾನವಾಗಿದೆ. ಹಾಗೆ ಅಂಬುತೀರ್ಥ ಶರಾವತಿ ನದಿಯ ಒಂದು ಉಗಮಸ್ಥಾನ. ಹಾಗೆ ಅಮರಕಂಟಕ, ಇದು ನರ್ಮದಾ ನದಿಯ ಉಗಮಸ್ಥಾನವಾಗಿದೆ. ಸ್ನೇಹಿತರೆ, ಇವಾಗ ಮುಂದಿನ ಒಂದು ಕ್ವಶನ್ ಅನ್ನ ನೋಡೋಣವಾ? ಮುಂದಿನ ಪ್ರಶ್ನೆ, ಅಮರಾವತಿ ಮತ್ತು ವಿಜಯವಾಡ ಸ್ಥಳಗಳು ಯಾವ ನದಿಯ ದಡದಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಸಬರಮತಿ ನದಿ, ಆಪ್ಷನ್ ಡಿ ಕೃಷ್ಣಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಅಮರಾವತಿ ಮತ್ತು ವಿಜಯವಾಡ ಈ ನಗರಗಳು ಯಾವ ಒಂದು ನದಿಯ ದಡದಲ್ಲಿ ಕಾಣಸಿಗುತ್ತೆ? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಒಂದು ಕೃಷ್ಣಾ ನದಿಯ ದಡದ ಮೇಲೆ ಅಮರಾವತಿ ಮತ್ತು ವಿಜಯವಾಡ ಎಂಬ ಎರಡು ಸ್ಥಳಗಳು ಕಾಣಸಿಗುತ್ತವೆ. ಮುಂದಿನ ಪ್ರಶ್ನೆ, ಬಸವಸಾಗರ ಡ್ಯಾಮ್ ಅನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಸಬರಮತಿ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ನೇತ್ರಾವತಿ ನದಿ, ಆಪ್ಷನ್ ಡಿ ಶರಾವತಿ ನದಿ. ನೋಡೋಣ, ಹೇಳಿ ಸ್ನೇಹಿತರೆ, ಸರಿಯಾದ ಉತ್ತರ ಯಾವ್ದಿರ್ಬೋದು? ಗೆಸ್ ಮಾಡಿ ನೋಡೋಣ. ಬಸವಸಾಗರ ಡ್ಯಾಮನ್ನು ಯಾವ ನದಿಗೆ ಕಟ್ಟಿರ್ಬೋದು ನೋಡೋಣ ಹೇಳಿ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಒಂದು ಕೃಷ್ಣಾ ನದಿಗೆ ಬಸವಸಾಗರ ಡ್ಯಾಮನ್ನು ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಆಲಮಟ್ಟಿ ಡ್ಯಾಮನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಲೂನಿ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ಕಾವೇರಿ ನದಿ, ಆಪ್ಷನ್ ಡಿ ಸೀತಾ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಆಲ್ಮಟ್ಟಿ ಡ್ಯಾಮನ್ನು ಯಾವ ನದಿಗೆ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಒಂದು ಕೃಷ್ಣಾ ನದಿಗೆ ಆಲಮಟ್ಟಿ ಡ್ಯಾಮನ್ನು ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯ ಅತಿ ಉದ್ದವಾದ ಉಪನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಭೀಮಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಕೃಷ್ಣಾ ನದಿಯ ಅತಿ ಉದ್ದವಾದಂಥ ನದಿ? ಗೆಸ್ ಮಾಡಿ ನೋಡೋಣ ಯಾವುದಿರ್ಬೋದು ಅಂತ ಹೇಳಿ.
ಸರಿಯಾದ ಉತ್ತರ ಭೀಮಾ ನದಿ. ಈ ಭೀಮಾ ನದಿಯು ಕೃಷ್ಣಾ ನದಿಯ ಅತಿ ಉದ್ದವಾದಂಥ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶ ಮಾರ್ಗವಾಗಿ ಹರಿಯುವ ನದಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ತುಂಗಭದ್ರಾ ನದಿ, ಆಪ್ಷನ್ ಬಿ ಪದ್ಮಾ ನದಿ, ಆಪ್ಷನ್ ಸಿ ಕೃಷ್ಣಾ ನದಿ, ಆಪ್ಷನ್ ಡಿ ನರ್ಮದಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಮಹಾರಾಷ್ಟ್ರ, ಕರ್ನಾಟಕ ಹಾಗೆ ತೆಲಂಗಾಣ ಹಾಗೆ ಆಂಧ್ರ ಪ್ರದೇಶ ಮಾರ್ಗವಾಗಿ ಹರಿಯುವಂಥ ನದಿ ಯಾವುದಿರ್ಬೋದು? ಸರಿಯಾದ ಉತ್ತರ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಯು ಮಹಾರಾಷ್ಟ್ರ, ಕರ್ನಾಟಕ ಹಾಗೂ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಮಾರ್ಗವಾಗಿ ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಎಷ್ಟು ಉದ್ದವನ್ನು ಹೊಂದಿದೆ? Option A 1400 kilometre, option B 500 kilometre, option C 700 kilometre, option D 300 kilometre. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕೃಷ್ಣಾ ನದಿ ಎಷ್ಟು ಉದ್ದವನ್ನು ಹೊಂದಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಆಪ್ಷನ್ ಎ 1400 ಕಿಲೋಮೀಟರ್. ಈ ಕೃಷ್ಣಾ ನದಿಯು 1400 ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಸಮುದ್ರವನ್ನ ಸಂಧಿಸುವ ಸ್ಥಳ ಯಾವುದು? Option A Kudli, option B Shivamogga, option C Hamsaladeevi, option D Gulf of Khambhat. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕೃಷ್ಣಾ ನದಿ ಸಮುದ್ರವನ್ನು ಸೇರುವಂತಹ ಸ್ಥಳ ಯಾವುದಿರ್ಬೋದು? ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ನೋಡೋಣ. ಹೇಳಿ ಸ್ನೇಹಿತರೆ. ಸರಿಯಾದ ಉತ್ತರ ಹಂಸಲಾದೇವಿ. ಆಂಧ್ರ ಪ್ರದೇಶದ ಬಳಿ ಹಂಸಲಾದೇವಿ ಎಂಬ ಒಂದು ಸ್ಥಳದಲ್ಲಿ ಕೃಷ್ಣಾ ನದಿಯು ಸಮುದ್ರವನ್ನು ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಯಾವ ಸಮುದ್ರವನ್ನು ಸಂಧಿಸುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಬಂಗಾಳ ಕೊಲ್ಲಿ, ಆಪ್ಷನ್ ಸಿ ಅರಬ್ಬಿ ಸಮುದ್ರ, ಆಪ್ಷನ್ ಡಿ ಪೆಸಿಫಿಕ್ ಸಾಗರ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕೃಷ್ಣಾ ನದಿ ಯಾವ ಸಮುದ್ರವನ್ನು ಸೇರುತ್ತದೆ? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ.
ಸರಿಯಾದ ಉತ್ತರ ಬಂಗಾಳ ಕೊಲ್ಲಿ. ಈ ಕೃಷ್ಣಾ ನದಿಯು ಆಂಧ್ರ ಪ್ರದೇಶದ ಬಳಿ ಹಂಸಲಾದಿಯ ಎಂಬ ಒಂದು ಸ್ಥಳದಲ್ಲಿ ಬಂಗಾಳ ಕೊಲ್ಲಿ ಸಮುದ್ರವನ್ನು ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ದೋಹಬ್ ಯಾವುದು? ಆಪ್ಷನ್ ಎ ತುಮಕೂರು ಪ್ರದೇಶ, ಆಪ್ಷನ್ ಬಿ ಬೆಂಗಳೂರು ಪ್ರದೇಶ, ಆಪ್ಷನ್ ಸಿ ರಾಯಚೂರು ಪ್ರದೇಶ, ಆಪ್ಷನ್ ಡಿ ಯಾವುದೂ ಅಲ್ಲ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ದೋಹಬ್ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ರಾಯಚೂರು ಪ್ರದೇಶ. ಈ ರಾಯಚೂರು ಪ್ರದೇಶವು ಕರ್ನಾಟಕದ ಅತಿ ದೊಡ್ಡ ದೋಹಬ್ ಆಗಿದೆ. ಮುಂದಿನ ಪ್ರಶ್ನೆ, ಬಸವಸಾಗರ ಡ್ಯಾಮ್ ಅನ್ನ ಯಾವ ಜಿಲ್ಲೆಯಲ್ಲಿ ಕಟ್ಟಲಾಗಿದೆ? ಆಪ್ಷನ್ ಎ ಯಾವುದೂ ಅಲ್ಲ, option B Udupi, option C Yadgir, option D Shivamogga. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬಸವಸಾಗರ ಡ್ಯಾಮ್ ಯಾವ ಜಿಲ್ಲೆಯಲ್ಲಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಯಾದಗಿರಿ ಜಿಲ್ಲೆ. ಈ ಯಾದಗಿರಿ ಜಿಲ್ಲೆಯಲ್ಲಿ ಬಸವಸಾಗರ ಡ್ಯಾಮ್ ಅನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಆಲಮಟ್ಟಿ ಡ್ಯಾಮ್ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಯಾದಗಿರಿ ಜಿಲ್ಲೆ, ಆಪ್ಷನ್ ಸಿ ಶಿವಮೊಗ್ಗ ಜಿಲ್ಲೆ, ಆಪ್ಷನ್ ಡಿ ಬಿಜಾಪುರ ಜಿಲ್ಲೆ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಆಲ್ಮಟ್ಟಿ ಡ್ಯಾಮ್ ಯಾವ ಜಿಲ್ಲೆಯಲ್ಲಿ ಕಂಡುಬರ್ಬೋದು? ನೋಡೋಣ, ಹೇಳಿ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಬಿಜಾಪುರ ಜಿಲ್ಲೆ. ಈ ಆಲಮಟ್ಟಿ ಡ್ಯಾಮ್ ಅನ್ನ ಬಿಜಾಪುರ ಜಿಲ್ಲೆಯಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಮುಂದಿನ ಪ್ರಶ್ನೆ, ನಾರಾಯಣಪುರ ಡ್ಯಾಮ್ ಎಂದು ಈ ಕೆಳಗಿನವುಗಳಲ್ಲಿ ಯಾವ ಡ್ಯಾಮ್ ಅನ್ನ ಕರೆಯಲಾಗುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, option B Linganamakki dam, option C Almatti dam, option D Basavasagar dam. ಹೇಳಿ ನೋಡೋಣ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನಾರಾಯಣಪುರ ಡ್ಯಾಮ್ ಅಂತ ಹೇಳಿ ಯಾವ ಡ್ಯಾಮ್ ಅನ್ನ ಕರಿಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಗೊತ್ತಿರ್ಬೋದಾ ನಿಮಗೆ? ಗೆಸ್ ಮಾಡಿ. ಸರಿಯಾದ ಉತ್ತರ ಬಸವಸಾಗರ ಡ್ಯಾಮ್. ಈ ಬಸವಸಾಗರ ಡ್ಯಾಮ್ ಅನ್ನ ನಾರಾಯಣಪುರ ಡ್ಯಾಮ್ ಎಂದು ಕೂಡ ಕರೆಯಲಾಗುತ್ತದೆ. ಇದನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ಎರಡನೆಯ ಅತಿದೊಡ್ಡ ನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ತುಂಗಾ ನದಿ, ಆಪ್ಷನ್ ಡಿ ಶರಾವತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ದಕ್ಷಿಣ ಭಾರತದ ಎರಡನೇ ದೊಡ್ಡ ನದಿ ಯಾವುದಿರ್ಬೋದು ಹೇಳಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಯನ್ನ ದಕ್ಷಿಣ ಭಾರತದ ಎರಡನೆಯ ದೊಡ್ಡ ನದಿ ಎಂದು ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಎಲ್.ಬಿ. ಶಾಸ್ತ್ರಿ ಸಾಗರ ಅಣೆಕಟ್ಟು ಎಂದು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಕರೆಯಲಾಗುತ್ತದೆ? Option A Linganamakki dam, option B Basavasagara dam, option C Almatti dam, option D ಯಾವುದೂ ಅಲ್ಲ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಎಲ್.ಬಿ. ಶಾಸ್ತ್ರಿ ಸಾಗರ ಅಣೆಕಟ್ಟು ಅಂತ ಹೇಳಿ ಯಾವ ಒಂದು ಅಣೆಕಟ್ಟನ್ನ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಆಲಮಟ್ಟಿ ಡ್ಯಾಮ್. ಈ ಆಲಮಟ್ಟಿ ಡ್ಯಾಮ್ ಅನ್ನ ಎಲ್.ಬಿ. ಶಾಸ್ತ್ರಿ ಸಾಗರ ಅಣೆಕಟ್ಟು ಎಂದು ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಆಪ್ಷನ್ ಎ ಲೂನಿ ನದಿ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ತುಂಗಭದ್ರಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಯಾವುದಿರ್ಬೋದು ನೋಡೋಣ, ಗೆಸ್ ಮಾಡಿ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ ನೋಡೋಣವಾ ಇವಾಗ ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿಯು ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿಯಾಗಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಉಗಮ ಹೊಂದುವ ರಾಜ್ಯ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Andhra Pradesh, option C Karnataka, option D Maharashtra. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಕೃಷ್ಣಾ ನದಿ ಯಾವ ಒಂದು ರಾಜ್ಯದಲ್ಲಿ ಉಗಮ ಹೊಂದಬಹುದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾರಾಷ್ಟ್ರ. ಈ ಕೃಷ್ಣಾ ನದಿಯು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಪಶ್ಚಿಮ ಘಟ್ಟದ ಮಹಾದೇವ ಪರ್ವತ ಶ್ರೇಣಿಯ ಮಹಾಬಲೇಶ್ವರ ಎಂಬ ಒಂದು ಸ್ಥಳದಲ್ಲಿ ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಬಚಾವತ್ ಆಯೋಗ ಯಾವ ನದಿಯ ವಿವಾದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ತಪತಿ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ಕಾಳಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಈ ಬಚಾವತ್ ಆಯೋಗ ಯಾವ ನದಿಗೆ ಸಂಬಂಧಪಟ್ಟಿರ್ಬೋದು?
ನೋಡೋಣ, ಹೇಳಿ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿ ಜಲ ವಿವಾದಕ್ಕೆ ಈ ಬಚಾವತ್ ಆಯೋಗವು ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ಇರ್ವಿನ್ ಸೇತುವೆ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಲೂನಿ ನದಿ, ಆಪ್ಷನ್ ಡಿ ಮಾಹಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಇರ್ವಿನ್ ಸೇತುವೆ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಹೇಳಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಗೆ ಇರ್ವಿನ್ ಸೇತುವೆಯನ್ನ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ನಾಗಾರ್ಜುನ ಸಾಗರ ಯೋಜನೆಯು ಯಾವ ನದಿಗೆ ಸಂಬಂಧಿಸಿದೆ? Option A Pampasagara, option B Krishna ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಗೋದಾವರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನಾಗಾರ್ಜುನ ಸಾಗರ ಯೋಜನೆ ಯಾವ ನದಿಗೆ ಸಂಬಂಧಪಟ್ಟಿರ್ಬೋದು? ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಗೆ ನಾಗಾರ್ಜುನ ಸಾಗರ ಅಣೆಕಟ್ಟನ್ನ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ನಾಗಾರ್ಜುನ ಸಾಗರ ಅಣೆಕಟ್ಟಿನ ನೀರಿನ ಸಾಮರ್ಥ್ಯ ಎಷ್ಟು? ಆಪ್ಷನ್ ಎ ಯಾವುದೂ ಅಲ್ಲ, option B 244.41 TMC, option C 200 TMC, option D 100 TMC. ಹೇಳಿ ಸ್ನೇಹಿತರೆ, ಎಷ್ಟಿರ್ಬೋದು ನಾಗಾರ್ಜುನ ಸಾಗರ ಅಣೆಕಟ್ಟಿನ ನೀರಿನ ಸಾಮರ್ಥ್ಯ? ನೋಡೋಣ, ಗೆಸ್ ಮಾಡಿ ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ 244.41 TMC. Nagarjuna ಸಾಗರದ ಅಣೆಕಟ್ಟಿನ ನೀರಿನ ಸಾಮರ್ಥ್ಯ 244.41 TMC ಸಾಮರ್ಥ್ಯವನ್ನು ಹೊಂದಿದೆ. ಹಿಪ್ಪರಗಿ ಬ್ಯಾರೇಜ್ ಯಾವ ನದಿಗೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಗೋದಾವರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಹಿಪ್ಪರಗಿ ಬ್ಯಾರೇಜ್ ಯಾವ ನದಿಗೆ ಸಂಬಂಧಪಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಗೆ ಹಿಪ್ಪರಗಿ ಬ್ಯಾರೇಜ್ ಎಂಬುದು ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ.
ಜವಾಹರ್ ಕಾಲುವೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ನಾಲೆ ಯಾವ ನದಿಗೆ ಸಂಬಂಧಪಟ್ಟಿವೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ತಪತಿ ನದಿ. ಗೆಸ್ ಮಾಡಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಜವಾಹರ್ ಕಾಲುವೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ನಾಲೆ ಯಾವ ನದಿಗೆ ಸಂಬಂಧಪಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಈ ಕೃಷ್ಣಾ ನದಿಗೆ ಜವಾಹರ್ ಕಾಲುವೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ನಾಲೆ ಸಂಬಂಧಪಟ್ಟಿವೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಆಪ್ಷನ್ ಎ ನಾಗಾರ್ಜುನ ಸಾಗರ ಅಣೆಕಟ್ಟು, ಆಪ್ಷನ್ ಬಿ ಲಿಂಗನಮಕ್ಕಿ ಅಣೆಕಟ್ಟು, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಬಸವಸಾಗರ ಡ್ಯಾಮ್. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಭಾರತದಲ್ಲಿ ಅತಿ ದೊಡ್ಡ ಅಣೆಕಟ್ಟು ಯಾವ್ದಿರ್ಬೋದು? ಸ್ನೇಹಿತರೆ, ಗೆಸ್ ಮಾಡಿ ನೋಡೋಣ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಭಾರತದ ಅತಿ ದೊಡ್ಡ ಅಣೆಕಟ್ಟು. ಸರಿಯಾದ ಉತ್ತರ ನಾಗಾರ್ಜುನ ಸಾಗರ ಅಣೆಕಟ್ಟು. ಈ ನಾಗಾರ್ಜುನ ಸಾಗರ ಅಣೆಕಟ್ಟನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಕರ್ನಾಟಕದಲ್ಲಿ ಎಷ್ಟು ಉದ್ದ ಹರಿಯುತ್ತದೆ? ಸ್ನೇಹಿತರೆ, ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸ್ನೇಹಿತರೆ, ಸರಿಯಾದ ಉತ್ತರವನ್ನ ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸುತ್ತಾ ಮುಂದಿನ ತರಗತಿಯಲ್ಲಿ ಕೃಷ್ಣಾ ನದಿಯ ಉಪನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಚಿಕ್ಕ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.